ನಮಸ್ತೆ ಎಲ್ಲರಿಗೂ, ವಾಗ್ದೇವಿ ಕನ್ನಡ ಟ್ಯಾರೋಟ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಕ್ಯಾಪ್ರಿಕಾನ್, ಹೇಗಿದೆ ನೋಡೋಣ. ಫೆಬ್ರವರಿ ತಿಂಗಳು. ಫೆಬ್ರವರಿ ಅಂತ ಏನಿಲ್ಲ, ಇದು ಟೈಮ್ಲೆಸ್ ರೀಡಿಂಗ್ ಇದೆ. ಇದು ಏಪ್ರಿಲಲ್ಲಾದರೂ ನೋಡಿ, ಜನ್ವರಿಲಾದರೂ ನೋಡಿ, ಅಥವಾ ಜುಲೈ ಆದರೂ ನೋಡಿ. ನೀವು ಯಾವಾಗ ನೋಡಿದ್ರೂ ರೆಸೊನೇಟ್ ಆಗುತ್ತೆ. ರೆಸೊನೇಟ್ ಆದರೆ ಈ ರೀಡಿಂಗ್ ನಿಮಗೆ. It's a timeless reading. So ಒಂಚೂರು ಗೊತ್ತಿಲ್ದಿರ ಯಾರೋ ನಿಮ್ಮ ಜೀವನದಲ್ಲಿ ಸಮಸ್ಯೆನ ಮಾಡ್ತಿದ್ದಾರೆ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ಕಟ್ಟಾಕುವಂಥ ಪ್ರಯತ್ನ ಅಥವಾ ನಿಮ್ಮನ್ನ ಬಂಧನದಲ್ಲಿ ಇಡುವಂಥ ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲ ರಾಶಿಗಳಿಗೂ ಈ ವರ್ಷ, ಎಸ್ಪೆಷಲಿ ಈ ತಿಂಗಳು, ಕೆರಿಯರ್ ವಿಚಾರದಲ್ಲಿ ತುಂಬಾ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಹೆಚ್ಚಿನ ಅನುಕೂಲ ಕೆರಿಯರಲ್ಲಿ ಆಗುತ್ತೆ ಡೆಫಿನೆಟ್ಲಿ ಅನ್ನುವಂಥದ್ದು ಕೂಡ ಇದೆ. ಮುಂಚೆ ಮಾಡಿದಂಥ ತಪ್ಪುಗಳನ್ನ ಮತ್ತೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿ ಇರೋದಕ್ಕೆ ಏನ್ ಮಾಡಬೇಕು ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗೋದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ನಿಮ್ಗೆ ಇಂಪಾರ್ಟೆಂಟ್. ಎಸ್ಪೆಷಲಿ ಮನೆ ವಿಚಾರಕ್ಕೆ ಬಂದ್ರೆ ತುಂಬಾ ಇಂಪಾರ್ಟೆಂಟ್ ಇದೆ. ಮನೆನ ಕಟ್ಕೊಳ್ತೀರಾ, ಮನೆನ ಉಳಿಸ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಮನೆಗೆ ಹೊಸ ಅತಿಥಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ನೀವು ಅನ್ನುವಂಥದ್ದು ಇದೆ. ಸಾಕಷ್ಟು ಎಕ್ಸಾಂಪಲ್ ಅನ್ನ ಸೆಟ್ ಮಾಡ್ತೀರಾ, ಒಂದಷ್ಟು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ನಿಮ್ ಜೀವನದಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಒಂದು ಆ ತ್ಯಾಗ ಏನಿದೆ, ನಾನು ಇದನ್ನ ಅಚೀವ್ ಮಾಡಬೇಕು, ಅಲ್ಲಿವರೆಗೂ ನಾನು ಇದ್ ಮಾಡಲ್ಲ ಅದ್ ಮಾಡಲ್ಲ, ನಾನು ಇದನ್ನ ಅಚೀವ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಯಾರು ಅನ್ಕೊಂಡಿದ್ದೀರಾ ಅದೆಲ್ಲವನ್ನು ಕೂಡ ಅಚೀವ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ದೇ ರೂಲ್ಸು ನೀವೇ ರೂಲ್ಸ್ ಬ್ರೇಕರು, ನಿಮ್ದೇ ರೂಲ್ಸು ನೀವೇ ರೂಲ್ಸ್ ಮೇಕರು. ಸೊ ಹಾಗಾಗಿ ರೂಲ್ಸ್ ಮೇಕರ್, ರೂಲ್ಸ್ ಬ್ರೇಕರ್ ಎರಡು ನೀವೇ ಆಗಿ ಸಾಕಷ್ಟು ಒಳ್ಳೆ ಡಿಸಿಷನ್ನ ತಗೊಂಡು ಒಂದಷ್ಟು ಒಳ್ಳೆ ರೀತಿಲಿ ನಿಮ್ಮ ಮನೆಯನ್ನ, ನಿಮ್ಮ ಕೆರಿಯರ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ತೀರಾ. ಈ ಚೇಂಜಸ್ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆದಂಥ ಬದಲಾವಣೆನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ಲೈಫ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ತುಂಬಾ ಒಂದ್ ರೀತಿ ಯಾರೋ ಓವರ್ ಡ್ರಿಂಕ್ ಮಾಡಿ ಒಂದಷ್ಟು ಸಮಸ್ಯೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಹಾಗೆ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಬ್ರದರ್ ಲೈಫ್ ತುಂಬಾ ಇಂಪಾರ್ಟೆಂಟ್ ಆಗಿರಬಹುದು. ಜೊತೆಗೆ ಒಂದಷ್ಟು ಹರಿಕತೆಗಳನ್ನ ಕೂಡ ಕೇಳ್ತೀರಾ. ತುಂಬಾ ದೊಡ್ಡ ಭಕ್ತರಾಗಿ ನೀವು ಬದಲಾಗಬೇಕು ಅಂದ್ರೆ ಮೊದಲು ದೊಡ್ಡ ದೊಡ್ಡ ಭಕ್ತರ ಜೀವನ ಶೈಲಿನ ನೀವು ಅನುಸರಿಸ್ಬೇಕು ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಪ್ರಯಾಣದಿಂದ ಲಾಭ ಇದೆ. ಕಲ್ಕಿ ದೇವರ ಆರಾಧನೆ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಶತ್ರುಗಳೆಲ್ಲರನ್ನೂ ಕೂಡ ತಾಯಿ ನಿಗ್ರಹ ಮಾಡಿದಾಳೆ. ನಿಮ್ಮ ಶತ್ರುಗಳೆಲ್ಲರೂ ಕೂಡ ನಾಶ ಆಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಎಂಥದೇ ಬ್ಲ್ಯಾಕ್ ಮ್ಯಾಜಿಕ್ ಇರಲಿ, ಎಂಥದೇ ನೆಗೆಟಿವಿಟಿ ಇರಲಿ, ಆ ತಾಯಿ ಎಲ್ಲವನ್ನೂ ಕೂಡ ತೆಗೆದು ಹಾಕ್ತಾಳೆ ಅನ್ನುವಂಥದ್ದು ಇದೆ. ನಿಮ್ಮ ಬ್ರದರಿಗೆ ಆಗಿರುವಂಥ ಸಮಸ್ಯೆಗಳನ್ನು ಕೂಡ ಆ ತಾಯಿ ತೆಗೆದು ಹಾಕ್ತಾಳೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆಗೆ, ನಿಮಗೆ, ನಿಮ್ಮ ಎಸ್ಪೆಷಲಿ ಬ್ರದರಿಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇದ್ರೂ ಎಲ್ಲವೂ ಕೂಡ ರಿಮೂವ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆ ಪ್ರಯಾಣದಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ. ಜೊತೆಗೆ ಒಂದು ನೀರಿನ ಕಂಟಕ ಇದೆ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಅದರಿಂದ ಕೂಡ ನಿಮ್ಗೇನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಈಗ ಒಂದು ನಿರ್ಧಾರ ತಗೊಳ್ಬೇಕಾಗಿರುವಂಥ ಸಮಯ, ಸರಿಯಾದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ರಿಸ್ಕ್ ಆದ್ರೂ ಪರವಾಗಿಲ್ಲ, ಸರಿಯಾದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೆಪ್ಟೆಂಬರ್ ಮಂತು ತುಂಬಾ ಇಂಪಾರ್ಟೆಂಟ್, ಏಪ್ರಿಲ್ ಮಂತ್ ಕೂಡ ತುಂಬಾ ಇಂಪಾರ್ಟೆಂಟ್. ತುಂಬಾ ಖುಷಿ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ದುಡ್ಡು ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಗೋಲ್ಡ್ ಖರೀದಿ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮ ಬೆನ್ ಹಿಂದೆ ಒಂದಷ್ಟು ನಿಮ್ಮನ್ನ ಇಲ್ಲ ಅನ್ಸುವಂಥ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಬೆನ್ ಹಿಂದೆ ಯಾರು ಪ್ರಯತ್ನ ಪಡ್ತಿದ್ರು, ನಿಮ್ಮ ಅಗೇನಿಸ್ಟ್ ಆಗಿ ಯಾರಿದ್ರು, ನಿಮ್ಮ ಶತ್ರು ಹೋದ್ರು ಅನ್ನುವಂಥ ಸುದ್ದಿ ಕೂಡ ನೀವು ಕೇಳ್ತೀರಾ ಅನ್ನುವಂಥದ್ದು ಇದೆ. ಫೆಬ್ರವರಿ ಮಂತ್ ಕೂಡ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಜನ್ವರಿ ಕೂಡ ಇಂಪಾರ್ಟೆಂಟ್ ಆಗಿದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಹೊಸ ಜೀವನಕ್ಕೆ ಕಾಲಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಆನ್ಸಿಸ್ಟರ್ಸ್ ಮತ್ತೆ ರೀಬರ್ತ್ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್. ಫ್ಯಾಮಿಲಿಗೆ ಒಂದು ಬ್ಯಾಡ್ ನ್ಯೂಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದು ಸಿಹಿ ಸುದ್ದಿ ನಿಮ್ಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಕೆಲವರು ಸ್ಟಾರ್ ಸೀಡ್ ಕೂಡ ಇರಬಹುದು. ಗ್ಯಾರಂಟಿ ಸಕ್ಸಸ್ ಅನ್ನ ನೋಡ್ತೀರಾ ಅನ್ನೋದು ಇದೆ. ಕೆಲವರು ನಕ್ಷತ್ರ ಲೋಕಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ನಕ್ಷತ್ರ ಲೋಕಕ್ಕೆ, ಎಸ್. ಸೊ ಒಂದು ಫ್ರೆಂಡ್ಸ್ ಜೊತೆ ನಿಮ್ಗೆ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಗ್ರೇಟ್ ಪ್ಯಾಷನ್ ಇದೆ. ನೀವೇನ್ ಅನ್ಕೊಂಡಿದ್ದೀರೋ ಎಲ್ಲವೂ ಕೂಡ ಆಗುತ್ತೆ. ನಿಮ್ ಬಗ್ಗೆ ತುಂಬಾ ಗಾಸಿಪ್ ಹರಿದಾಡ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ಜೊತೆಗೆ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ.
ಸೊ ಎಸ್ ಅಂತ ಇದೆ. So not the right time ಅಂತ ಇದೆ, let go ಅಂತ ಇದೆ, the time is right. So ಕೆಲವ್ರಿಗೆ ರೈಟ್ ಟೈಮ್ ಇದೆ, ಕೆಲವ್ರಿಗೆ not the right time ಇದೆ. ಸೊ ಕೆಲವರು ಬಿಟ್ಟಾಕಿ, ಕೆಲವರು ಎಸ್ ಆಗತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.